ಅಷ್ಟ್ ತಿಂಡಿಗೆ ಬಂದ ಮಗ.
ಏನ್ ವಟ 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 ಸುಲತ್ತಿದೋ ಸಂಗ್ಯಾ?
ಏನಿಲ್ರಿ ಗೌಡ್ರ, ನಾ ಮಾಡೋ ಪ್ರಯತ್ನ ಮಾಡ್ಲಕತ್ತೀನ್ರಿ.
ಏ ಸಂಗ್ಯಾ, ಏನ್ ಪ್ರಯತ್ನ ಮಾಡ್ತೀವೋ, ಏನ್ ಪ್ರಯತ್ನ ಮಾಡ್ತಿ? ಅಪೋಸಿಷನ್ ಪಾರ್ಟಿದವ್ರು ನೋಡು, ಆ ಆ ಉಳ್ಳಾಗಡ್ಡಿ ಸಂಘದವ್ರು ನೋಡು, ಏನ್ ತಿಂಡಿಲ್ಲ. ನನ್ನ ಎದುರಿಗೆ ಎಲೆಕ್ಷನ್ ನಿಲ್ತ ಹಾರಾಡಕತ್ತಾಳಂತ. ಅಕ್ಕಿ ಮುಂದ ನಾ ಗೆದ್ದು ಗೆದ್ದು ಕುತ್ತಿ ಗೆದ್ದು ತೋರಿಸ್ಬೇಕಾಗ್ಯದ. ತೋರ್ಸ್ಲಿಲ್ಲ ಅಂದ್ರೆ ಗಂಡ ಸಾಯ್ ಬಿಟ್ಟಿ ಏನ್ ಪ್ರಯೋಜನ? ಸೋತಬಾರ್ದು, ಸೋತೇವಂದ್ರ ನಮ್ಮ ಬಾಳಿಕೆಗೆ ಅವಮಾನ ಸಂಗ್ಯಾ.
ಹೌದ್ರಿ ಗೌಡ್ರ, ಆ ಉಳ್ಳಾಗಡ್ಡಿ ಸಂಘ ಬಕ್ಕಳ ಹವಾ ನಡದ್ರಿ ಗೌಡ್ರಿ. ಗಂಡ್ಮಕ್ಳ ಜನಸಂಖ್ಯೆ ಹೆಚ್ಚಾಗ್ಯಾವ್ರಿ ಗೌಡ್ರ, ಹೆಣ್ಮಕ್ಳ ಹವಾನೇ ಬಕ್ಕಳದ್ರಿ.
ಏ ಮಗನ, ಬರೀ ಹೆಣ್ಮಕ್ಳ ಅವ ನನ್ನ ಜೀವ ಹೊಲಕ್ ನಿಂತದ. ಸಾಲಗಾರ ಕಿರಿಕಿರಿ ಮುಂಜಾನೆ ಹೊತ್ತು ಒಟ್ರ ಬಾಗಲ ನಿಂತ್ರು ಇದ್ರಿಗೆ ಬಂದ್ ನಿಂದಿರ್ತಾರ. ಎಲ್ಲಿ ಹೋಗ್ಲಿ ಮಾರಯ್ಯ? ನೀ ಮೊದಲೇ ಈ ಮಾತು ಹೇಳಿದ್ದೆ ಹೆಣ್ಮಕ್ಳು ಅವ ಹೆಚ್ಚದಂತಂದ್ರ ನಾ ಯಾಕೆ ಊರ್ ತುಂಬಾ ಸಾಲ ಮಾಡಿ ರೊಕ್ಕ ಸುರಿತಿದ್ದೋ, ಈ ಇಲೆಕ್ಷನ್ ಸವಾಸ ಇಲೆಕ್ಷನ್ ಸವಾಸ ಬೆಳಿತಿದ್ದು ಮಗನ. ನೀ ನನಗ ಇದು ಎಲೆಕ್ಷನ್ ರಾಜಕೀಯದ ನನಗೆ ಏನು ಗೊತ್ತಿರಲಿಲ್ಲ ಮಗನ. ನೀನೇ ಗೌಡ್ರ, ನೀವು ಗೆದ್ದು ಬಿಡ್ತೀರಿ, ಗೆದ್ದು ಬಿಡ್ತೀರಿ ಅಂತ ನನಗ ಗುತ್ತಿ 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 ಎಲ್ಲಿ ಹೇಳ್ಬೇಕು ಅದನ್ನೇ ಇಟ್ಟಿದ್ದಿ. ಸಂಘದ ಅಂತ ತೆಗೆದಿದ್ದು ಹೆಣ್ಮಕ್ಳು ಮನೆ ಮುಂದೆ ಬಂದ್ಬಿಡ್ತಾವ. ಅದ್ರಾಗೆ ನನ್ನ ಅಪೋಸಿಟ್ ಸಂಘವ ಉಳ್ಳಾಗಡ್ಡಿ ಸಂಘ ನನ್ನ ಎದುರಿರ್ತಾವಂತ. ಬಾಳೆ ಕೈಗದ್ದೆ ನಾನು ಏನ್ ತಲೆ ಕೆಡಿಸ್ಕೊತೀನಿ? ನಡಿ ಬಾ ಹೊರಗ.
ಗೌಡ್ರ, ಬಾಳ್ ತಾಪ್ ಮಾಡ್ಕೊ ಬಾಳ್ ತಾಪ್ ಮಾಡ್ಕೊ ಹೋಗ್ಬೇಡ್ರಿ. ಉಳ್ಳಾಗಡ್ಡಿ ಸಂಘವನ್ನ ನಾ ಹ್ಯಾಂಗ ಬೆಳೆಸ್ಬೇಕು ಬೆಳೆಸ್ತೇನ್ರಿ.
ತಿಕ್ಕ ನೋಡು ಸಂಖ್ಯಾ, ತಿಕ್ಕ ತಿಕ್ಕ ಹಿಂಗಾಗಿದೆ. ಬೇರೆದವ್ರು ಯಾರು ಮನೆ ಮುಂದೆ ನಿಂತಾರ ನೋಡು ಮೊದಲು. ನಡಿ ಮುಂದೆ ಹೋದ್ರ ನನಗೆ ಯಾರು ಇಲ್ಲ ನೋಡ್ರಿ, ಇಲ್ಲ ಅಂದ್ರೆ ಬಾಳ.
ಗೌಡ್ರ ಗೌಡ್ರ, ಯಾರು ಇಲ್ಲ, ಬರ್ರಿ ಬರ್ರಿ ಬರ್ರಿ.
ನಡಿ ನಡಿ ಮುಂದ್ ನಡಿ ನೀ. ಈಗ ನಿಂತು ಯಾರು ಇಲ್ಲ ಅಂದ್ರೆ ನೀ ಹಿಂದ ಎಲೆಕ್ಷನ್ ನಿಂತವ್ ನೀ ನಾ. ಬಾ ಬಾ ಬಾ, ತಪ್ಪೆ ಬರ್ತಿಲ್ಲ ಜೈಕಾಲತ್ತು.
ಈ ಮಗನ ದೇಣೆ ದೇಣೆ ಆದ್ರ ಸಖ್ಯ ಮುರ್ಗಿದ್ ನೋಡ್ರಿ.
ಏ ಸಂಗ್ಯಾ, ಬಾರೋ, ಎಲೆಕ್ಷನ್ ಪ್ರಚಾರ ಕೊಂಟಿ ಹತ್ತು ನೋಡು ಮಗನ ಎಲ್ಲಿ ಬಂದದ. ಹ್ಮ್ ಇ- ಇಲ್ಲಿ ಇಲ್ಲಿ ಅಂಗಡಿ ಅದ. ಮೊದಲು ಫಸ್ಟ್ ಬೋಣಿಗೆ ಹೋಟಿಂದ ಈ ಅಂಗಡಿಗೆ ಮಾಡೋಣ ಬಾ ಬಾ.
ನನ್ನ ಭಾಡಿ ಎಲ್ಲ ಹೋಗ್ಯಾನ ಇವ ನನ್ನ ಗಂಡ? ಏನು ನನ್ನ ಹಾಂಟೆ ಇವ ಇಲೆಕ್ಷನ್ ಓಡಾಡ್ಲಕ್ ಹೊಂಟನ ಗಂಡ. ಯಾನ್ ಮಾಡೋದು ಇದಕ್ಕ? ಯಾನ್ ಹೇಳೋದು?
ಉತ್ತರಕ್ಕೂ ಗಪ್ಪೆ
ಬಾಳಿಕೆಗೆ ಜೈ, ಬಾಳಿಕೆಗೆ ಜೈ.
ಅಕ್ಕಾರ ಅವರ ಒಂದ್ ನಾಲ್ಕ ಕೊಡ್ತೀರೇ ನಿಮ್ಮ?
ಯಾನಂದಿ ಬಾಡಿಯ?
ಹೇಳು, ನೀ ಹೇಳು.
ಹೇಳ್ತೀನಿ ಹೇಳ್ತೀನಿ.
ಮಗ ನೀ ಏನ್ ಹೇಳ್ತೀನಿ ಹೇಳೋದಿತ್ತಂದ್ರ ಅಕ್ಕವ್ರ ಅದು ಹಂಗಿಲ್ರಿ, ನಾ ಎಲೆಕ್ಷನ್ ನಿಂತೀನ್ರಿ, ನಮ್ದು ಬ- ಬ- ಬಾಳಿಕೆ ಗುರ್ತೈತ್ರಿ, ಅದಕ್ಕ ನಿಮ್ಮನ್ ನಾಲ್ಕು ಓಟ್ ಕೊಡ್ತೀರಿ ಅಂತೇಳಿ ಕೇಳಕ್ ಬಂದಿದ್ದೇವ್ರಿ ಅಕ್ಕವ್ರ. ತಪ್ಪ ಯಾಕೆ ತಿಳ್ಕೊತೀರಿ?
ಏನತ್ತಿ ಬಾಡ, ನನ್ನ ಗಂಡ್ರಿಲ್ಲ ಟೈಮಿಗೆ ಬಾಳಿಕೆ ಓಟಾಗತ್ತಿ ತಗೋತೇನ್ ಬೂಟ್ರ ನಿನ್ಗ ಬಾಡ್ಯಾ. ಅಲ್ಲೇ ನನ್ನ ಗಂಡ ಎಲೆಕ್ಷನ್ ದಾಗ ಓಡಾಡತಾನ, ನೀ ಬಾಳಿಕೆ ಹಾಕೋರೆ ನೀನು ಒಳಗಡೆ ಹಾಕೋ ನಡಿತೇ ಇಲ್ಲ.
ಅಲ್ರಿ ಅಕ್ಕವ್ರ, ನಿಮ್ಮ ಗಂಡನ ಬಗ್ಗೆ ಇಟ್ಟು ವರ್ಣನೆ ಮಾಡಿ ತಿಂಡಿಲಿ ತಿಂಡಿಲಿ ಹೇಳಕತ್ತೀರಿ. ನಿಮ್ಮ ಗಂಡನ ಹೆಸರು ಹೇಳ್ರಿ, ಇಂಡಿ ಊರ ತಿರುಗಾಡಿ ಕಾಲು ಬಿದ್ದರೆ ಓಟ್ ಬೇಡ್ತ್ರಿ ಒಂದು.
ನನ್ನ ಗಂಡನ ಹೆಸರು ತಿಂಡಿ ಹೇಳ್ತೀನಿ, ಮೈಬೂಬದ.
ಏನ್ ಮಾರಿ ಒಡಪಚ್ಚ ಹೇಳ್ದಾಗ ಹೇಳಿದ್ರಿ ಅಕ್ಕೋರ, ಇಂಡಿ ಊರಾಗ ಎಟ್ಟು ಮೈಬುಗಳು ಆರ್ ನೋಡ್ರಿ, ಒಟ್ರು ಕಾಲು ಬಿದ್ದು ಓಟ್ ಬೇಡ್ತ್ರಿ. ಅಟ್ಟು ಓಟ್ರ ನನಗೆ ಬೀಳ್ತಾವ. ಏ ಸಂಘ ಬಾರು.
ಎಲ್ಲ ಹಾಡೆಗಳು ಎಲೆಕ್ಷನ್ ಬರೋಣ ಬರ್ತಾರ. ಇವ್ರು ಇವ್ರು ಹೋಟ ಇವ್ರು ಏನು?
ಓ ಗೌಡ್ರ, ಅಲ್ಲಿದ್ರಿ.
ಯಾಕೋ ಸಂಗ್ಯಾ?
ನಿಮ್ ಜೊತೆ ಕತಿ ಕಡ ನನಗ ಆಗಂಗಿಲ್ಲ.
ಹೊಂಟೆ ಬಿಟ್ಟಿ ಸಂಗ್ಯಾ? ಏ ಸಂಗ್ಯಾ, ಸಂಗ್ಯಾ, ಸಂಗ್ಯಾ ಒಬ್ಬ ಮಗ ನನಗ ನಡು ರೋಡ್ನಾಗೆ ಕೈ ಕೊಟ್ಟು ಹೋದ. ಅಲ್ಲಿ ಈ ಎಲೆಕ್ಷನ್ ಹೇಳಿ ಆ ಸೋಫಾ ಸಟ್ಟ ಏನೇನೋ ಎಲ್ಲ ತಂದಲ್ಲಿ ಇಳಿಸ್ಬಿಟ್ಟು ಯಾವನ ಎಲ್ಲೈತಿ ಕುಡವ್ರ ಯಾರು ತೋಳೋರ.
ಇಲೆಕ್ಷನ್ ಮಾಡಕತ್ತೀವಿ, ಒಂದು ಬಕ್ರಾ ಸಿಗಲಾಗ್ಯಾವ.
ಅಲ್ಲಿ ಒಂದು ಕಡೆ ಆತ ಮಗನ ಸಂಖ್ಯೆ. ನೀವ್ ಹೋದ್ರೆ ಏನಾಯ್ತು? ಹ್ಮ್. ಇಂಡಿ ಊರಾಗ ಮತ್ ನನ್ ಹಿಂದೆ ಬೆನ್ನ ಹತ್ತವ್ರ ಯಾರು ಇಲ್ಲ ತಿಳಿದಿ ಏನು? ಏನ್ ತಿಳಿದಿ ಗೌಡಂದ್ರ?
ಹೇಳ್ರಿ ಗೌಡ್ರು.
ಬಳೆ ನೀತಿ ಚ- ಚಲೋ ಸಿಕ್ಕು ಮರ.
ಹ್ಞೂನ್ರಿ.
ನನಗೆ ಎಲೆಕ್ಷನ್ ಟೈಮ್ ನಾವ್ ಕೈಯಾಗ ಓಡಾಡೋರು ಯಾರು ಇಲ್ಲ, ಎಲ್ಲ ಆ ಕಡೆದ ಆ ಕಡೆ ಈ ಕಡೆ ಈ ಕಡೆ ಹೋಗ್ಬಿಟ್ಟವ. ನೀರೇ ಬಾರೋ ಬಳೆ ಹಂಗೆ
ಹಾಲ್ ಹೊಡಿತೀರ ಬರ್ತೇನ್ರಿ.
ಹಾಲ ಹಾಲ ನಾನು ತಿಳಿತು ಬಾ, ನೀನ್ ಎಲ್ಲ ಹೊಡಸ್ ಬಾಣ.
ಹ್ಞೂನ್ರಿ. ಹಾ ನಡ್ರಿ.
ಬಾಬಾ ಬಾರೋ ಬಳೆ, ನೀವು ನೀನ್ ಏನೇನ್ ಬೇಕು ಎಲ್ಲ ವ್ಯವಸ್ಥೆ ಮಾಡ್ತಾನ.
ನಡ್ರಿ ಗೌಡ್ರು, ನಡ್ರಿ. ಹಾ, ನಡ್ರಿ ಗೌಡ್ರು.
ಅಲ್ಲಿ ಒಂದು ಲೋಡ್ ಸೋಫಾ ಸೆಟ್ ಕಳಿಸಿದ್ರು ರೋಡ್ ದಂಡ್ಯಾಗ.
ಹ್ಞೂನ್ರಿ ಗೌಡ್ರು.
ನೀ ಒಟ್ಟು ಒಯ್ದು ಬರೀ ಹೆಣ್ಮಕ್ಳಿಗೆ ನೋಡಿಲಿ, ಒಟ್ಟು ಬರೀ ಹೆಣ್ಮಕ್ಳಿಗೆ ಒಯ್ದು ಕೊಡ್ಬೇಕು.
ಹ್ಞೂನ್ರಿ. ಹ್ಞೂನ್ರಿ ಗೌಡ್ರು.
ಗಂಡಸ್ರಿಗೆ ಒಯ್ದು ಕೊಟ್ಟಿ ಮತ್ತ ತಟ್ಟು ಕೊಡ್ಬೇಡ. ಗಂಡಸರ ಅಂದ್ರೆ ನನ್ ಒಟ್ಟ ಆಗಿ ಬರಲ್ಲ.
ಯಾಕ್ರಿ ಗೌಡ್ರು?
ನನ್ನ ಅಪೋಸಿಟ್ ಉಳ್ಳಾಗಡ್ಡಿ ಸಂಘ ಹೊಡಿತಾಳು.
ಆಯ್ತ್ರಿ ಗೌಡ್ರು.
ಒಟ್ಟು ಹೆಣ್ಮಕ್ಳು ಓಟ್ ಹಾಕಿನ ತಗೋತಾಳ.
ಆಯ್ತ್ರಿ ಗೌಡ್ರು.
ಸೋಫಾ ಸಾಟಿ ಹೆಣ್ಮಕ್ಳಿಗೆ ಕೊಡುನಿ.
ಆಯ್ತ್ರಿ ಗೌಡ್ರು.
ಸೋಫಾ ಸಾಟ್ ಹೆಣ್ಮಕ್ಳು ಗದ್ದು ಸಾಯ್ತಾವ.
ಹ್ಞೂನ್ರಿ ಗೌಡ್ರು.
ಎಲ್ಲಾರು ಒಂದೊಂದು ಕೊಟ್ರ ನಾವು ಒಂದೊಂದು ಕೊಡೋಣ.
ಆಯ್ತ್ರಿ ಗೌಡ್ರು.
ಒಟ್ಟು ಓಟ್ ನಮ್ ಕಡೆ ಆಗಂಗ್ ಮಾಡಿ.
ಆಯ್ತ್ರಿ, ಹೋಗ್ ಹೋಗ್.
ಓಡಾಡು, ಓಡಾಡು.
ಆಯ್ತು, ನಾ ಇರ್ತೇನ್ರಿ ಏ, ಇಲ್ರಿ ಗೌಡ್ರು.
ಎಲ್ಲ ಕೈ ಬಿಟ್ಟ ಹೋಗ್ಬೇಡ. ಜೈಕಾರ ಹೋಗ್ಬೇಡ.
ಜೈ ಜೈ.
ಏ ಜೈ, ಯಾರಿಗ್ ಜೈ ಅನ್ನಕತ್ತೀರಿ?
ನಿಮ್ಗೆ ಎಲ್ಲ ಐತ್ರಿ ಗೌಡ್ರು.
ನನಗ ಬ್ಯಾಡ, ನನ್ನ ಬಾಳಿ, ನನ್ನ ಗುರ್ತು ಬಾಳಿ ಕೈ ಜೈ ಅದು.
ಆಯ್ತ್ರಿ, ಬಾಳಿಕೆ ಜೈ ಜೈ ಜೈ.
ಜೈ ನೋಡು, ರೋಡ್ ದಂಡ ತಂದು ಇಳಿಸಿ.
ಗೌಡ್ರ, ನಿಮ್ಮ ಸೋಫಾ ಸೆಟ್ ತಂದ್ ಇಟ್ಟಿದವ್ರಿ, ನಮ್ ಪೇಮೆಂಟ್ ಕೊಡ್ರಿ. ಅವೆಲ್ಲ ಇಟ್ಟಿದ್ವಿ ನೋಡ್ರಿ ವೈರ್.
ಏ ಬರೇ ಎಲ್ಲರೂ ಪೇಮೆಂಟ್ ಎತ್ತಿರಲು ಸಂಘದಾಗ ದೇಣೆ ತೆಗ್ದಿದ್ರು ನಾ. ಎಲ್ಲ ಕರೆಕ್ಟ್ ಆಗಲ್ಲ?
ಹಾ, ಕರೆಕ್ಟ್.
ನೋಡ್, ಒಂದೇ ಮಿಸ್ ಆಯ್ತಂದ್ರ ಒಂದೇ ಮನಿ ಕಂಬಿತ್ತು, ಒಂದ್ ಓಟ್ ಕಂಬಿಡ್ತು ನನಗ.
ನಾ ನಾ ಎಲ್ಲ ನಿನಗೆ ಸಂಜೆಗೆ ಬಂದು ನಾ ಕೊಡ್ತತ. ನೀ ನೀ ಹೋಗಪ್ಪ, ನೀ ಹೋಗ್ನಿ. ನೋಡು ಬಳ್ಯ, ಎಲೆಕ್ಷನ್ ಕಾಲಾಗ ನೋಡು, ನನ್ನ ಖರ್ಚು ನೋಡು, ಯಾರು ಸಪೋರ್ಟ್ ಮಾಡಲ್ಲ. ನೀವು ಒಪ್ಪಿದ್ದೆ ಸಾಕು ನನಗೆ.
ಆಯ್ತ್ರಿ ಗೌಡ್ರ, ಇರ್ತೇನ್ರಿ.
ಬಾಳ ಇಲ್ಲಿ ಬಾರೋ, ಇಲ್ಲಿ ನೋಡು, ಇವು ಟೇಬಲು
ಬಲಾರಿ ಗೌಡ್ರ, ನೀವು ಸಂಘನಾಗ ಸಾಲ ತೆಗೆತಂದ್ರಿ ನೀವು ಎಲ್ಲಾರಿ.
ಹೊಲಾನು ಈ ಕ್ರಿಟ್ಟಿದ್ ಹೋದ ಎಲೆಕ್ಷನ್ದಾಗ ಬಾರೋ, ಇದು ನೋಡು, ಇದು ನೋಡಿದು, ಇದು ನೋಡು.
ಹ್ಞೂನ್ರಿ ಗೌಡ್ರ. ಹ್ಞೂನ್ರಿ ಗೌಡ್ರ. ಬಲಾರಿ ಗೌಡ್ರ, ಫುಲ್ ರೀ.
ಆ ಇದ್ರ ಮ್ಯಾಗ ಹಾಕೊಂಡ್ರೆ ಭಾರಿ ನಿದ್ದೆ ಆಗ್ತದ. ನಿನಗೆ ಹೇಳ್ತ ಬಾ ಎಲ್ಲ. ಇದು ನೋಡು, ಇವೆಲ್ಲ ಒಟ್ಟು ಮನಿಗೆ ಒಂದೊಂದು ಮನಿಗೆ ಒಂದೊಂದು ಎಲ್ಲ ಸಾಗಿಸ್ಬಿಡೋದು.
ಆಯ್ತ್ರಿ ಗೌಡ್ರ, ಆಯ್ತ್ರಿ.
ನೀ ಆಟ ಮಾಡು, ಒಬ್ಬ ಓಡ್ಯಾಡು ನೀವು ಒಬ್ಬ.
ಆಯ್ತ್ರಿ ಗೌಡ್ರ.
ನನಗೆ ಹ್ಯಾಂಗಾರ ಮಾಡಿ ಗೆಲುವು ಸೋಡಿ ಕಾಲ್ ಬೀಳ್ತ ನೋಡು ಬಾಳ್ಯ, ರಾಜ ರಾಣಿ ಟಿಜೋರಿ ಕನ್ನಡದ ಜಾಕು ಚಂದ ಚಂದ ಪ್ಯಾಕ್ ಮಾಡುತ್ತ ಸಾಕ ಸೌಕ.
ಆಯ್ತು, ಗೆಲ್ಲಿಸ್ತೇನ್ರಿ ಗೌಡ್ರ. ಆಯ್ತ್ ಆಯ್ತ್ರಿ ಗೌಡ್ರ, ಆಯ್ತ್ ಆಯ್ತ್ರಿ. ಈ ಮಗ ಇಟ್ಟೆಲ್ಲ ಖರ್ಚು ಮಾಡ ನಿಮಗ್ ಗೆದ್ದು ಬರ್ತಾನ, ನನಗೇನ್ ಬಿಡು, ರೊಕ್ಕ ಕೊಟ್ರ ಸಾಕು.
ಯಾಕ ಇಂಡಿ ಊರಾಗ ಉಳ್ಳಾಗಡ್ಡಿ ಸಂಗಮ ಅಂದ್ರೆ ಯಾರಿಗ್ ಗೊತ್ತೇ ಇಲ್ಲ. ಇಂಡಿ ಊರಾಗಂತ್ರು ಒಂದು ಹೋಟೆ ಬೀಳಲ್ಲ. ಅದಕ್ಕಲ್ಲಿ ಇಟಾಂಗ್ ಬಟ್ಟಿ ಕರ್ಕೊಂಬಂದಿ ನಿನಗ.
ಏನ ನನಗೆ ಇಟಂಗ್ ಬಟ್ಟಿ ಬೆಡ್ಲಕ್ ತೊಗೊಂಬಂದಿ, ನಿನ್ನ ಪಿ ಎ ಇಟ್ಟದು ಸಾರ್ಥಕ ಆಯ್ತು.
ಯಾಕ ನಿನಗೆ ಇಟಾಂಗ್ ಬಟ್ಟಿ ಕರ್ಕೊಂಬಂದಿಲ್ಲ? ಅವ್ರು ಎರಡು ಲಕ್ಷ ತೊಗೊಂಡುದು, ಅವು ಎರಡು ಲಕ್ಷ ತೊಗೊಂಡು ಕೊಡೋದು, ಹೋಟ್ ಹಾಕ್ಲಕ ಕರ್ಕೊಂಡು ಹೋಗೋದು.
ಅಯ್ಯೋ ಯವ್ವ ಯವ್ವ, ನೀ ನನ್ನ ಸಂಗಟ ಇಲ್ಲಿ ಇಟಂಗ್ ಬಟ್ಟಿಗೆ ಬಂದಿದೆ, ನನ್ನ ರೊಕ್ಕ ಸುಡ್ಲಾಕ್ ಬಂದಿದಿ. ನನ್ನ ಗಂಡ ಎಷ್ಟ್ ಆಸ್ತಿ ಗಳಿಸಿಟ್ಟಿದ, ಈ ಇಲೆಕ್ಷನ್ ಕಾಲಾಗ ದಾರ ದಿಕ್ ಹಚ್ಚಿಟ್ಟೆಲ್ಲ, ಅದು ನಿನ್ನ ಮಾತು ಕೇಳಿ.
ಯಾಕ ಹೇಳು, ಯಾಕ ಹೇಳು, ನಮ್ಮದು ಸತ್ತ ಪಕ್ಷ ಅದ. ಹೊಲ ಹೋಲಿ ಮನಿ ಹೋಲಿ, ನಾವುದು ಜನಸೇವೆ ಮಾಡಮು.
ಯಪ್ಪ, ನೀ ಜನ ಸೇವೆ ಮಾಡಿಸ್ಲಕ್ ಹಚ್ಚಲತ್ತಿದೆ, ಇಟಂಗ್ ಬಟ್ಟಿ ಬರ್ಲಾಕ ಹಚ್ಚಲತ್ತಿದಿ, ಇಟಂಗ್ ಬಟ್ಟಿ ಬಡಿಲಾಕ ಕರ್ಕೊಂಬರ್ಲಾತಿದಿ.
ಯಾಕ ನೀಟಾಗಿ ಬಡಿತಿ? ಉಳ್ಳಾಗಡ್ಡಿ ಸಂಗಮ ಅಂದ್ರ ಇಂಡಿ ಊರಾಗ ಒಂದು ಗತ್ತದ. ಆ ಮಾತ ನಾ ತಿಂಡ್ರಿ ಹೇಳ್ತೀನಿ, ನಾ ಎಲ್ಲಿ ಕೆಸ ಬಿಡ್ಲಕ್ ಹಚ್ತೀನಿ.
ಬಾರೋ ಬಾಳ್ಯ, ನನ್ನ ಸಂಬಂಧ ಬರ್ದಾಡೋ ನೀವು ಒಬ್ನೇರು. ಈ ಟಂಗಿ ಬಟ್ಟಿ ಈ ಟಂಗಿ ಬಟ್ಟಿಗೆ ಬಂದು ಎಲ್ಲ ಓಟ್ಗಳು ನಮ್ಮ ಕಡೆ ಮಾಡ್ಕೋಬೇಕಂತ ನಾವು ವಿಚಾರ ಮಾಡಿದ್ರು ಅಕ್ಕಿ ನೋಡು ಸಂಗವ್ವ ನಮಕ್ಕ ಮೊದಲೇ ಬಂದಿತ್ತ ಉಳ್ಳಾಗಡ್ಡೆ ಮಾರಿ ತಗೊಂಡಕ್ಕಿದು.
ಹ್ಞೂನ್ರಿ. ಮುಂದೆ ಬಂದವಲ್ರಿ.
ಹ್ಯಾಂಗ್ ಮಾಡೋದು ಬಾಳ್ಯ?
ಹಾ ಗೌಡ್ರ, ಅಟ್ಟೆ ಚಿಂತೆ ಮಾಡಕತ್ತೀರಿ ನೀವು. ಆ ಉಳ್ಳಾಗಡ್ಡಿ ಸಂಘ ಹಾಕ್ತದ ಅಟ್ಟತ್ತು ಗೌಡ್ರ. ಒಟ್ಟು ಹೋಟ್ ನಿಮ್ ಬಾಳಿಕೆ ಚಿನ್ನಿಗೇರಿ ಇವೆಲ್ಲ ತಂದಿವಲ್ ಸೋಫಾ ಸೆಟ್ಟ ಗಾದಿ ಎಲ್ಲ ಕೊಟ್ಬಿಡನ್ರಿ, ಒಟ್ಟು ನಿಮ್ಗೆ ಬೂತ ಹೋಟ್ರಿ.
ಹಿಂಗತಿ ಬಾಳ್ಯ, ಯಾಕೋ ನನಗ ಬರೇ ಹೆಣ್ಮಕ್ಳ ಕಡೆನೇ ಓಟ್ ಜಾಸ್ತಿ ಅವತ್ತು ಮಂದಿ ಎಲ್ಲ ಮಾತಾಡ್ತದ. ಯಾಕಂದ್ರೆ ಈಗೆಲ್ಲ ಹೆಣ್ಮಕ್ಳ ಕಾನೂನು ಹೆಚ್ಚದ ನೋಡು. ಹಂಗಾಗಿ ಎಲ್ಲ ಓಟ ಕಡೆ ತಿರುಗುದಂದ್ರೆ ಹ್ಯಾಂಗ ಮಾಡೋದು? ನಾವು ಎಲ್ಲ ಸೋಫಾ ಸಟ್ಟ ಕಾಟ ಗದಿ ಎಲ್ಲ ಕೊಟ್ರ ವರ್ಕೌಟ್ ಆತತಿ.
ಬರ್ರಿ ಗೌಡ್ರ, ನಾ ಇದನ್ನ ಎರಡು ಕೆಡ್ಸಂದ್ರಿ ನಡ್ರಿ.
ಹಿಂಗತಿ
ಹ್ಞೂನ್ರಿ.
ಓ ಗೌಡ್ರಿ, ನಮ್ಗೆ ರೊಕ್ಕ ಕೊಡ್ರಿ. ಸೋಫಾ ಸಡ್ದು ಎಷ್ಟು ದಿನ ಇಟ್ಟೆ ಮಾಡ್ತೀರಿ?
ಜರ ತಾಳು ತಮ್ಮ ತಾಳು. ಸಂಘದಾಗ ಸಾಲ ತೆಗದೆಲ್ಲ ಎಲೆಕ್ಷನ್ ಖರ್ಚು ಮಾಡ್ಲಕತ್ತಿದ್ರು.
ನಮ್ಮ ಇಟ್ ಕೊಡ್ರಿ ಅದ್ರಾಗೆ.
ಕೊಡ್ತಾರೋ ಮತ್ತೊಂದು ಸಂಘ ಹೇಳಿದ ತಗಸಿ ಕೊಡ್ತಾ. ನೀನ್ ಸಂಜೆ ಕಡೆ ಬಂದು ನಾ ಎಲ್ಲ ವ್ಯವಸ್ಥೆ ಮಾಡ್ತಾ ಹೇಳಿದ.
ಇವತ್ತು ಬೇಕು ನೋಡ್ರಿ, ಬರ್
ಏ ಫಿಕ್ಸ್ ಕೊಡ್ತಾ ಹೋಗಿ ನಾವ್ ಒಟ್ಟ.
ಗೌಡ್ರ, ಹೂವನ ಹುಡ್ಕ್ಯಾಡಿದ್ರಿ ನೀವ್ ಎಲ್ಲಿ ಸಿಕ್ಕಿಲ್ರಿ. ಈಗ ಸಿಕ್ಕಿರಿ, ನಿಮ್ ಬೆನ್ ಹತ್ತಿ ತಿರ್ಗಾಡ್ತೀನ್ರಿ ನಾ ರೊಕ್ಕ ಕೊಡತನ.
ನೀನು ಬೆನ್ ಹತ್ತವ್ ಹತ್ತು ಹೋಗ್ಬಾರ, ನನಗ ಬೆನ್ ಹತ್ತವ್ರೆ ಬೇಕಾಗಿರ ಹತ್ತರಿ ಹತ್ತು. ನನಗ ನನ್ನ ಹಿಂದ್ರು ನಾಲ್ಕು ಮಂದಿ ಯಾರ ನಂದು ಅವ ಮೆಟ್ಟನ್ ಹತ್ತು ಜೈಕಾರ ಹಾಕ್ರು. ಎರಡು ಸೋಫಾ ಸಟ್ ನೀನು ಒಯ್ ಹಾಕಿದೆ ಬಾಳೆ ಹಾಕು.
ಬಾಳಿಕಾಯಿಗೆ ಜೈ, ಗುರುತಿಗೆ ಜೈ, ಬಾಳಿಕೆ ಗುರುತಿಗೆ ಜೈ, ಬಾಳಿಕೆ ಗುರುತಿಗೆ ಜೈ.
ಕೈ ಗುರ್ತಿಗೆ ಹಾಕು ಹಾಕ್ರು.
ಅದೆಲ್ಲ ಹೋಲ್ ಬಿಡೋ ಪುಟ್ಯ, ನನ್ನ ಹೊಟ್ಯಾಕ ಹಾರ ಕಲಸ್ಲತ್ತದ ನೋಡ ಅವ್ರ ಹ್ಯಾಂಗ್ ಪ್ರಚಾರ ಮಾಡ್ಲತ್ತಾರ.
ಯಾಕ ಯಾಕೆ ತಲೆ ಕೆಡ್ಸ್ಕೊಂಡಿದಿ? ನಾವ್ ಒಬ್ಬನೇ ನಿಂತು ಪ್ರಚಾರ ಮಾಡಿ ಗೆಲ್ಲಿಸ್ತೀನಿ ನಿನಗ. ನಡಿ ನಡಿ, ನೀ ತಲೆ ಕೆಡ್ಸೋಬೇಡ, ನಾ ಒಬ್ಬನೇ ಗೆಲ್ಲಿಸ್ತೀನಿ ನಡಿ.
ಏನ್ ತಲಿ ಕೆಡ್ಸ್ಕೊಬೇಡ ಏನೋ.
ಗೌಡ್ರಿ, ಇದು ದೊಡ್ಡ ವಿಧಾನ ಹೆಂಗ್ ಕಾಣಿಸ್ತದ್ರಿ?
ಏ ಸಂಗವ, ಅಲ್ಲಿದೆಲ್ಲ ನಾ ಮುಗಿಸ್ಕೊಂಡ ಬಂದೇನಿ. ನನ್ನ ಏರಿಯಾದಾಗ ನೀ ಕಾಲಿಡುವಂಗಿಲ್ಲ.
ಯಾಕ ಎಲ್ಲಾ ನಿನ್ನು ಹೊಟ್ ನನಗ್ ಬರ್ತಾವತ್ ಭಯ ಏನು? ಆ ಈ ಉಳ್ಳಾಗಡ್ಡಿ ಸಂಘವ ಅಂದ್ರ ಹಗರ್ ತಿಳಿದಿರೇನು? ಇದು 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 ಭಯ ಇರ್ಬೇಕು.
ಹೇ ಸಂಗವ, ಭಯ ಎಲ್ಲಿ ನನಗಿರ್ತೈತೆ? ಈ ಬಾಳಿಕೆ ಗೌಡ ಅಂದ್ರೆ ಏನು ಹಗರತ್ತ ಬಾಳೆ ಹೇಳದೆ ಹೇಳ ಹೇಳು ಬಾಳೆ ಹೇಳು.
ಏ ಉಳ್ಳಾಗಡ್ಡಿ ಸಂಗವ್ವ, ನಮ್ ಗೌಡನ ಬಾಳಿಕೆ ಅಂದ್ರೆ ಏನ ತಿಳ್ಕೊಂಡಿ?
ಏ
ಸಮಾಧಾನ ರೀ ಗೌಡ್ರ, ಬಾಳಿಕೆ ಚಿನ್ನದ ಬಗ್ಗೆ ಹೇಳಕತ್ತೀನ್ರಿ.
ಹಾ ಹೇಳಿ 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 ಹೇಳು.
ಏಕ ಇವ್ರೇನ್ ಹೋಲ್ ಬಿಡು, ನಾವು ನಮ್ಮ ಕೆಲಸ ಮಕ್ಕಳವಿನ ಕಟೌಟ್ ಹಚ್ಬೇಕು, ಅದು ಬ್ಯಾನರ್ ಹಚ್ಬೇಕು, ಭಾಳ ನಮ್ಮ.
ಬಾಳ್ಯ, ನಮ್ಮದು ಎಲ್ಲಿ ಏನ್ ಹತ್ತುತ್ತೆ ಮಗನ?
ಹೋರಿ ಗೌಡ್ರ,
ಅವ್ರು ಎಲ್ಲೆಲ್ಲೂ ಏನೇನೋ ಹತ್ತುತ್ತಾರತ್ತ. ಅದೇನದು ಕಟ್ಟ ಮತ್ತ ಏನೋ ಅದು ಪೋ ಏನದು ಇನ್ನೊಂದು ಅವೆಲ್ಲ ಹೇಳ್ಬೇಕು ನೀ.
ಕಟೌಟ್ ರೀ, ಪೋಸ್ಟರ್.
ಅವ್ರೆಲ್ಲ ತಯಾರ್ದಾಗ ನಮ್ ಪ್ರಚಾರ ಹಿಂಗ್ ಹೊಯ್ಕೊಬಿಡ್ಕೊ ಯಾಕೆ ನಡ್ದ ಅತ್ತ.
ನಾವು ಗೌಡ್ರ ಹಚ್ಚಿ ಹತ್ತಕೋರಿ ನಿಮ್ ಪೋಸ್ಟರ್ ರೀ. ಆ ಬಿಜಾಪುರ ರೋಡಿಗೆ ಸರ್ಕಾರ ದವಾಖಾನೆ ಬಲ್ಲಿ ಸಂಡಸ್ ರೂಮಿ ಹಚ್ಚೇನ್ರಿ ನಿಮ್ ಫೋಟೋ ರೀ.
ಬಾಳೆ ಓದಿ ಎಲೆಕ್ಷನ್ ಓ ಮಗನ,
ಅವೇ ತೊಳೆನ್ ತೋರಿ ಸೊಕರು
ಬಜೆಟ್ ಪ್ರಾಬ್ಲಮ್ ಐತಿ.
ನೀರ್ಲಕ್ ತೋರಿ.
ಪೆನ್ನಿಲಿ ಡೇಟೆಡ್ ಚೇಂಜ್ ಮಾಡು ಬಳಸುಳಿ ಮಗನ.
ಯಾಕ ಇವ್ರೇನ್ ಹೋಲ್ ಬಿಡು, ನಾವ್ ಏನೋ ಕೆಲಸ ಮಕ್ಕಳದ ಅಕ್ಕ. ಮುತ್ತೆಗಳಿಗೆ ಬಿಟ್ಟು ಹೋದವ್ರು ಆಯಿಗಳಿಗೆ ರೊಕ್ಕ ಕೊಡ್ಬೇಕಾಗ್ಯದ.
ಹ್ಮ್
ಅಕ್ಕ ಗಂಡ ಸತ್ತವ್ರಿಗೆ ರೊಕ್ಕ ಕೊಡೋದದ, ಗಂಡ ಬಿಟ್ಟವ್ರಿಗೆ ಕೊಡೋದದ.
ಹ್ಮ್.
ಗೌಡ್ರ, ನೀವ್ ಮಾಡಿದ ಪ್ರಯತ್ನ ವ್ಯರ್ಥ ಐತೇನ್ರಿ ಇಟ್ಟತನ?
ಹಂಗೆ ಆದಂಗ ಕಾಣಿಸ್ತವ. ನಿನ್ನನ್ ರೊಕ್ಕ ಈ ಸಾರಿ ಏನ್ ಬಂದು ಮುಟ್ಟಲ್ಲ, ಮುಂದಿನ ಎಲೆಕ್ಷನ್ಗೆ ಕೊಡ್ತಾನೆ ನೀ ಹೋಗ್ನಿ. ನನ್ನ ಪ್ರಚಾರ ಸುದ್ದ ಆಗಲಾಗ್ಯದ ಬಾಳೆ, ಹ್ಯಾಂಗ್ ಮಾಡೋದು?
ಗೌಡ್ರ, ನನ್ನ ರೊಕ್ಕ ಕೊಡ್ರಿ, ನಿಮ್ದೆಲ್ಲ ಹೋಟ್ ಎಲ್ಲ ಹೊಯ್ಕೋತ ಹೋಗ್ತದ್ರಿ, ನನಗೇನ್ ಕುನಿಲ್ರಿ. ನಮ್ಮ ರೊಕ್ಕ ಕೊಡ್ರಿ ಮೊದಲ.
ಯಾಕೋ ತಮ್ಮ ಬಾಳೆ ಮಾತಾಡ್ಲಕತ್ತಿದಿ? ಬಾಳಿಕೆ ಗೌಡ ಅಂದ್ರೆ ಏನ ಹಗರ ತಿಳಿದಿದೆ ನೀ?
ರೊಕ್ಕ ಕೊಡ್ರಿ ನಮ್ಮ ಮೊದಲ.
ಏ ರೊಕ್ಕ ರೊಕ್ಕ ಎಟ್ಟಿರ್ಬೇಕು ರೊಕ್ಕ ನಿನಗ?
ನನ್ ಕೂಲಿ ಕೊಡ್ರಿ ಮೊದಲ, ಅವೆಲ್ಲ ರೊಕ್ಕ ನೀವೇ ಇಟ್ಕೋರಿ.
ಕೊಡ್ತಾರೋ ಕೊಡ್ತಾ.
ಏ
ಕೆಟ್ಟ ನನ್ ಜೋಡಿ ತಿಂಡಿ ಬಿದ್ದಿದ್ದೆ ಬರೀ ರೊಕ್ಕ ರೊಕ್ಕ ಅಂತೇಳಿ ಆ ಕಲ್ಲವಾಗಿ ಹೇಳಿದ ಇನ್ನೊಂದ್ ಸಂಘ ತೆಗೆದು ಕೊಡ್ತಾನ. ಆಕಿ ಕೊಟ್ಟ ಬಳಕ ಕಣ್ಣಿಂದ ಎತ್ತು ತೀರಿಸ್ತು ಮರ. ಹೋಗರಿ ಹೋಗೋ ಕಡಿ.
ಗೌಡ್ರ
ಗೌಡ್ರ ಏನ ಸಂಗ್ ಸಂಗ್ ಹತ್ತಿರಿ, ಹೆಂಗಸ್ರ ಗಪ್ಲೆ ಸಂಗೆ ಹತ್ತಿರಿ. ಹೊತ್ತು ಮುಣಗಟ್ಟಿಗೆ ನನಗೆ ರೊಕ್ಕ ಬೇಕ್ರಿ ಈಗ.
ನೋಡು ಬಾಳ್ಯ ನೋಡು, ಇವೆಲ್ಲ ನೋಡು, ನನಗ ಎಲ್ಲಿ ತಂದಿಟ್ಟು ಅವ ಸಂಗ್ಯಾ ಮಗ ನನಗೆಲ್ಲ ಎಲ್ಲಿ ತಂದಿಟ್ಟು ನೀವು ಜೋಡ ಕೊಡ್ತಾರೋ ಕೊಡ್ತಾರೋ ನಿನ್ ಕಾಲ್ ಬೀಳ್ತು ಹೋಗೋ ಮರಯ.
ಸಮಾಧಾನ ರೀ ಗೌಡ್ರ, ಸಮಾಧಾನ ರೀ.
ಓ ಇಲ್ರಿ,
ಕಳ್ಸು ಬಾಳ್ಯ, ಅವ್ರಿಗೆ ಏನ್ರಿ ಹೇಳಿ ಕಳ್ಸು.
ಹೋತ್ ತಗೋರಿ ಗೌಡ್ರ, ಸಮಾಧಾನ ಸಮಾಧಾನ ರೀ
ಇವತ್ತು ಹತ್ತು ಮುಣಗ್ತಾನ ರೊಕ್ಕ ಬೇಕ್ರಿ.
ಹೋಗ್ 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 ಕೊಡ್ತಾ.
ಗೌಡ್ರ. ಸಣ್ಣ ಪಾರ ವಾರ ಹೋಯ್ತಲ್ರಿ ನಿಮಗ.
ಏನು ಮಾಡ್ಲ್ಯೋ ಪುಣ್ಯಾತ್ಮ, ಈ ಎಲೆಕ್ಷನ್ ಬ್ಯಾನ್ ಹತ್ತದ ನಡೆದು ಬರೇ ಸಂಘದಾಗ ಸಾಲ ತೆಗೆದು ಎಲೆಕ್ಷನ್ ಪ್ರಚಾರ ಮಾಡೋದು ನಡೆದದ. ಮತ್ತ ಅಲ್ಲಾರ್ದೆ ಬಿಟ್ಟ ಈ ಸಲ ಜರ್ತಕನ ಎಲೆಕ್ಷನ್ ಬಿದ್ದ ತಿಳಿ ಬಾಳ್ಯ ನನ್ನ ಗತಿ. ಬಸವೇಶ್ವರ ಸರ್ಕಲ್ದಾಗ ಒಂದು, ಮಾವೀರ್ ಸರ್ಕಲ್ದಾಗ ಎರಡು, ಈ ಕಡೆ ಬಿಜಾಪುರ ರೋಡಿ ಲಾಸ್ಟ್ ಬೌಂಡ್ರಿ ಈ ಕಡೆ ಒಂದು, ಆ ಕಡೆ ಇಂಡಿಟೇಷನ್ ರೋಡಿ ಬೌಂಡ್ರಿ ಆ ಕಡೆ ಒಂದು. ನೆನಪಿಲ್ಲ ಅವ್ನು ಅವ್ರ ಶ್ರದ್ಧಾಂಜಲಿ ಬ್ಯಾನರ್ ಹಚ್ಚಬೇಕಾಗ್ತದ ನೀನಂದು.
ಗೌಡ್ರ ಮತ್ತ ಬಿಜಾಪುರ ರೋಡ್ ಹೆಚ್ಚ ಅದೇನ್ ಮಾಡಿದ್ರಿ? ಬಾತ್ರೂಮ್ ಹಚ್ಚೇವಲ್ರಿ.
ಅದಕ್ಕೆ ಒಂದು ಕುಂಕುಮ ಹಚ್ಚಿ ಒಂದು ಏನ್ರ ಮದಿ ಬಿಟ್ಟು ಬಿಡುವ ಮಾರಾಯ. ಈ ಪ್ರಚಾರ ಎಲೆಕ್ಷನ್ ಬೆಂಗುಡಿಗೇರಿ ಯಾಕರ್ತದ ಸಂಖ್ಯಾ ಮಗ ಅವನೇ ಏರ್ಸಿ ಏರ್ಸಿಟ್ಟು.
ಹ್ಯಾ ಮಾಡದ್ರಿ?
ಈಗ ಮುಂದೆ ಏನ್ ಮಾಡೋದು? ನಡಿ ನಡಿ ಹೋಗ ನಡಿ.
ಬರ್ರಿ ಗೌಡ್ರ. ಹೋ ಗೌಡ್ರ, ಹೋರಿ ಗೌಡ್ರು.
ಬಾಳ್ಯ
ಹೇಳ್ರಿ ಗೌಡ್ರ.
ಎಲ್ಲಿ ಗೊತ್ತು ನಮ್ಮ ಪರಿಸ್ಥಿತಿ? ಕದ ನೋಡು ಅಲ್ಲಿ ಉಳ್ಳಾಗಡ್ಡಿ ಸಂಗವ್ವ, ನಾವೇ ಸೋತಿದೇವ ಅಂತೇಳಿ ಇಲ್ಲಿ ಬಂದು ಕೂತ್ರ ಆ ಸಂಘವನು ಬಂದು ಇಲ್ಲೇ ನಮ್ಮ ಬಾಜುಕ್ಕೆ ಕೂತಾಳು.
ಹ್ಞೂ ಗೌಡ್ರ. ಹ್ಞೂ ರೀ ಗೌಡ್ರ.
ಅಂದ್ರೆ ಸಂಘವನು ಸೋತಾಳೆ ಅನ್ನಂಗ ಐತಲ್ಲ.
ಹ್ಞೂ ರೀ ಗೌಡ್ರ. ಯಾರ ಗೆದ್ದಾರಿ ಗೌಡ್ರು?
ನಾನು ಅದೇ ಕೇಳಕತ್ತಿದ್ದು ಬಾಳ್ಯ, ಯಾರ್ ಗೆದ್ರು?
ಗೊತ್ತಿಲ್ರಿ ಗೌಡ್ರ, ಯಾರು ಗೆದ್ದಾರೇನ್ರಿ?
ಕಾ ಮಗ ಸಂಖ್ಯೆ ಎಲ್ಲ ಕಾಣಿಸ ಕದ ನೋಡು ಸಂಖ್ಯಾ ಅಲ್ಲಿ.
ಎಲ್ರಿ?
ಗೌಡ್ತಿಯವ್ರ, ಈ ಬಾಳಿಕೆ ಮತ್ತ ಉಳ್ಳಾಗಡ್ಡಿ ಹಿಂಗ್ಯಾಕ್ ಕೂತಾರ್ರಿ?
ಹಾ, ಏನ್ ನಾಟಕ ಮಾಡ್ದಾರಲ್ಲ ಎಂಟು ದಿವಸ, ಏನ್ ತಿರ್ಗಾಡ್ದ್ರ ಊರಾಗ? ಅಲ್ಲ ಅಲ್ಲ ಅಲ್ಲ, ಒಬ್ರು ಗಂಡ ಸತ್ತರೇ ರೊಕ್ಕ ಕೊಟ್ರು, ಗಂಡ ಬಿಟ್ಟರೇ ರೊಕ್ಕ ಕೊಟ್ರು, ಅರ್ಧಾಗ ಮುದುಕೂರ್ ಬಿಟ್ಟು ಹೋಗೋದು ಮುದುಕಿಯರ ಸುದೇ ಕೊಟ್ರು. ಇವ ಅದ ನೋಡಿ, ಇವ ಬಾಳಿಕೆ ಮೋತ್ಯಾವ, ಇವ ಟಿಜುರಿ ಹಂಚದೇನತ್ತ ಅದೇನೋ ಕುಂದ್ರದು ಏನೇನೋ ಹೇಳ್ತಾರಲ್ಲ, ನಾವಂತ್ರ ಏನೋ ಹಂಚಿಲ್ಲ. ಅದ್ ಹ್ಯಾಂಗ್ ಪ್ಲೇನ್ ಮಾಡೇನ್ ಗೊತ್ತದೆ ನಿನಗ? ಇಲ್ ಬಾ ಹೇಳ್ತೀನಿ. ಅವು ಏನ್ ಮಾಡ್ಯಾರ ನೋಡು, ಆ ಡಬ್ಬ ನಾ ತಗೊಂಡಿನಿ, ಅದಕ್ಕೆಲ್ಲಾರು ಮಣ್ಣು ಮುಗ್ಸಿ. ಆ ಪ್ಲಾನ್ ನಮ್ಮಿಬ್ರಿಗೆ ಗೊತ್ತಿರ್ಬೇಕು, ಯಾರು ಹೇಳೋದ್ ಬೇಡ. ಬಾ ಹೋಗೋಣ. ಬಾಳಿಕೆ ಗೌಡ್ರ, ಆ ಉಳ್ಳಾಗಡ್ಡಿ ಗೌಡ್ತಾರ, ಏನ್ ಹಿಂಗ್ ಕೂತೀರಿ? ಅಲ್ಲ, ಏನಾಗಿರ್ಬೇಕು ಇವ್ರಿಗೆ?
ಗೌಡ್ತಿವ್ರ, ನೀವು ಯಾವ ಫೈವ್ ಜಿ ಸ್ಪೀಡ್ನಾಗ ಇಟ್ಟು ಫಾಸ್ಟ್ ಆರಿಸಿ ಬಂದ್ರಿ ಗೌಡ್ತಿವ್ರ. ಅಲಾ ಮಗನ ಸಂಖ್ಯಾ, ಪಾರ್ಟಿ ಚೇಂಜ್ ಮಾಡ್ಬೇಕನ್ನ ತಿಳ್ಕೊಂಡು ಮಗನ, ನಿನಗ್ ಬ್ಯಾರೆ ಮಾಲಿನ ಆಸೆ ಬಿದ್ದದ ಅಂತೇಳಿ ನನಗ್ ಗೊತ್ತಾಗ್ಲಿಲ್ಲ. ನಿನಗ್ ಕಾಯ್ಕೊಂಡ್ರೆ ಇವತ್ತು ನಾ ಡಬ್ ಬೀಳ್ತಿತ್ತಿಲ್ಲ. ಇರ್ಲಿ ಗೌಡ್ತೇವ್ರ.
ಏ ಹೇಳು, ಉದ್ದ ಕೊಟ್ಟಿಲ್ಲ, ಬರೀ ಒಂದ್ ನೈಟಿ ನೈಟಿ ಕೊಟ್ಟಿನ ಅಂತ ಹೇಳ.
ಯಾಕೋ ಮಗನ ಸಂಖ್ಯಾ, ನಾ ಕುಡ್ಸಿದ್ ನಿನಗ್ ನಿಶೆ ಆಗಿತ್ತಿಲ್ಲ ಏನ್? ಹ್ಯಾಂಗ ಎಮ್ಮೆ ಹುಚ್ಚಿ ಗಿಚ್ಚಿ ಕುಡ್ಸಿದ್ ನಿನಗ?
ಬಾಳಿಕೆ ಗೌಡ್ರ, ಇಟ್ ಯಾಕೆ ಹರ್ಕೋಕತ್ತೀರಿ ನೀವು? ಅಲ್ಲ, ನೀವೇನೋ ಸೋಫಾ ಸೆಟ್ ಅವು ಇವು ತಂದಿರ್ ನೋಡ್ರಿ, ಅದು ಹೆಸರು ನಿಮ್ದು ಅಲ್ಲೇ ಅಷ್ಟೇ ಆಗೈತ್ರಿ. ಆದ್ರ ಊರ್ ತುಂಬಾ ಈ ಬದ್ನಿಕಾಯಿ ಬದ್ನಿಕಾಯಿ ಹವಾ ಆಗೈತ್ರಿ. ಅದರಿಂದ ಓಟ್ ನನಗ್ ಬಿದ್ದಾವ್ರಿ. ಅರ್ಧಾಗ ಇವ್ರ ಅದಾರ ನೋಡ್ರಿ, ಏನೋ ಗಂಡ ಸತ್ತವ್ರು, ಗಂಡ ಬಿಟ್ಟವ್ರು, ಅದಕ್ಕ ಮುದುಕರು ಮುದುಕಿಯರು ಬಿಟ್ಟು ಹೋಗೋರು, ಅವೆಲ್ಲ ಹೆಸರನ್ನ ಹ್ಯಾಂಗ್ ಮಾಡ್ಕೋಬೇಕು ಹ್ಯಾಂಗ್ ಮಾಡ್ಕೊಂದಿನ್ರಿ. ಬಾಯ್ ಬಾಯ್ ರೀ ಗೌಡ್ರ, ಕುಂದ್ರಿ. ಏನೋ ಇಟ್ಟಂಗ್ ಬಟ್ಟಿ ಏನೋ ಸಂಗ್ ತೆಗದ್ರಿ, ಲೋನ್ ತೆಗದ್ರಲ್ರಿ, ಇಟ್ಟಂಗ್ ಬಟ್ಟಿ ಹೋಗ್ರಿ, ಮುಗಿಸಿ ಮುಟ್ಟಿಸಿ ಬಿಡ್ರಿ. ನಡೆ ಹೋಗೋಣ.
ಅತ್ತಿ ಆಶೆ ಮಾಡಿದ ಗತಿ ಕಾಣ್ದಂಗತ್ತ. ಯವ್ವಾ, ನಿನ್ನ ಮಾತ್ ಕೇಳಿ ಇದ್ದು ರೊಕ್ಕ ಆಸ್ತಿ ಅಂತ ಸುರುವಿ. ನಡಿ, ಇಟ್ಟಾಗ ಬಟ್ಟಿ ಹೊಡ್ ಬಡಿಲಕ್ ಹೋಗಾನ, ಇಲ್ಲೇ ನೋಡ್ಲತ್ತದಿ.
ನಡಿಯಕ ಗತಿ ನಮಗ ಅದೇ ಅದ ನಡಿ.
ನಡ್ರಿ ಗೌಡ್ರ, ನಾವು ಹೋಗೋಣ ನಡ್ರಿ.
ನಡಿ, ನಾವು ಎಲ್ಲಿ ಕೆಸರು ತುಳ. ನಡಿ ನಡಿ.